ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada ಮೀಡಿಯಂನಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಮತ್ತು ನಾಣಿ ಇಬ್ಬರು ಸೇರಿ ಯಕ್ಷಗಾನ ಮಾಡ್ತಾ ಇರಬೇಕಾದ್ರೆ ಆವಾಗ ಫೋನಲ್ಲಿ ನೇತ್ರ ಮತ್ತು ರವಿ ಮದುವೆ ವಿಡಿಯೋ ಪ್ಲೇ ಆಗುತ್ತೆ. ಆವಾಗ ಕಾವೇರಿಗೆ ಮೊದಲೇ ಆ ವಿಡಿಯೋ ನೋಡಿ ಅನುಮಾನ ಬಂದಿರುತ್ತೆ, ಇದು ಏನೋ ಇದರಲ್ಲಿ ಏನೋ ಸೀಕ್ರೆಟ್ ಇದೆ ಅಂದ್ಕೊಂಡು ಮತ್ತೆ ಪುನಃ ಯಕ್ಷಗಾನ ಹಾಕಿ ಅಣ್ಣ ನಾನು ಯಕ್ಷಗಾನ ಮಾಡಬೇಕು ಅಂತ ಹೇಳಿ ನಾಣಿ ಹತ್ರ ಕೇಳ್ಕೊಂಡಾಗ ನಾಣಿ ಯಕ್ಷಗಾನ ಸಾಂಗನ್ನು ಹಾಕ್ತಾರೆ. ನಂತರ ಇಬ್ಬರು ಕೂಡ ಯಕ್ಷಗಾನ ಮಾಡ್ತಾರೆ. ನಂತರ ಯಕ್ಷಗಾನ ಸಾಂಗ್ ಮುಗಿದು ಮತ್ತೆ ನೇತ್ರ ಮತ್ತು ರವಿ ಮದುವೆ ವಿಡಿಯೋನೇ ಪ್ಲೇ ಆಗುತ್ತೆ. ಆವಾಗ ನಾಣಿ ಗಡಿಬಿಡಿಯಿಂದ ಓಡಿ ಹೋಗಿ ಫೋನನ್ನು ತೆಗೆದುಕೊಂಡು ಜೇಬಿಗೆ ಹಾಕೊಳ್ತಾನೆ. ಆವಾಗ ಕಾವೇರಿಗೆ ಕನ್ಫರ್ಮ್ ಆಗಿ ಅಣ್ಣ ಏನೋ ಮುಚ್ಚಿಡ್ತಾರೆ ಅಂದ್ಕೊಂಡು, ನಾಣಿ ಅಣ್ಣ ಏನು ಮುಚ್ಚಿಡ್ತಿದ್ದೀರಾ ನನ್ನಿಂದ, ನಿಮ್ಮ ಫೋನ್ ಕೊಡಿ ಅಂತ ಕೇಳ್ತಾಳೆ. ಆವಾಗ ನಾಣಿ ಹೇಳ್ತಾರೆ, ಇಲ್ಲ ಟೀಚರ್ ಅಮ್ಮ ನಾನು ಫೋನನ್ನು ಕೊಡೋದಿಲ್ಲ. ಯಾಕೆ ಅಂತ ಕೇಳಿದಾಗ ನನಗೆ ಸ್ವಲ್ಪ ನೋಡಬೇಕು ಅಂತ ಅನಿಸ್ತಿದೆ ಅಣ್ಣ, ನಿಮ್ಮ ಫೋನ್ ಕೊಡಿ ಅಂತ ಹೇಳಿ ಹಠ ಮಾಡಿ ನಾಣಿ ಹತ್ರ ಫೋನನ್ನು ತಗೊಳ್ತಾಳೆ. ನಂತರ ವಿಡಿಯೋನ ನೋಡಿ ಕಾವೇರಿಗೆ ತುಂಬಾ ಶಾಕ್ ಆಗಿ ಏನಣ್ಣ ಇದೆಲ್ಲ ನಿಜನಾ ಅಂತ ಕೇಳಿದಾಗ ನಾಣಿ ಹೇಳ್ತಾನೆ, ಹೌದು ನಿಜ ಟೀಚರಮ್ಮ, ರವಿ ಅವರು ಮತ್ತು ನನ್ನ ತಂಗಿ ಸುಬ್ಬಕ್ಕ ಮದುವೆ ಆಗಿ ಈಗ ಶ್ರೀಕಾಂತನು ಕೂಡ ಹುಟ್ಟಿದ್ದಾನೆ. ಆದರೆ ಇನ್ನೂ ಕೂಡ ಅವರಿಗೆ ನ್ಯಾಯ ಸಿಕ್ಕಿಲ್ಲ. ರವಿ ಭಾವ ಇನ್ನೂ ಇವರನ್ನು ಹೆಂಡತಿ ಮಗ ಅಂತ ಹೇಳಿ ಮನೆಯವರಿಗೆ ಯಾರಿಗೂ ಕೂಡ ಪರಿಚಯ ಮಾಡಿಸ್ಲೇ ಇಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಅವಳ ಪರವಾಗಿ ಇಲ್ಲಿ ಕೆಲಸ ಮಾಡಿ ಅವರನ್ನು ಇಲ್ಲಿ ಕರೆಸ್ಕೊಂಡಿದ್ದೀನಿ ಅಂತ ಹೇಳಿದಾಗ ಕಾವೇರಿಗೆ ತುಂಬಾ ಬೇಜಾರಾಗುತ್ತೆ. ಏನಣ್ಣ, ನಾನು ನಿಮ್ಮನ್ನು ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ಅಂದ್ಕೊಂಡಿದ್ದೇನೆ, ಹಾಗೆ ನೇತ್ರಕ್ಕನ್ನು ಕೂಡ ನನ್ನ ಮನೆಯವರನ್ನೇ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಯಾಕಣ್ಣ ನೀವು ಯಾವ ಸತ್ಯನೂ ನನ್ನ ಹತ್ರ ಹೇಳಿಲ್ಲ, ಹೇಳ್ಕೊಳ್ಬೇಕು ಅಂತ ಅನಿಸ್ಲೇ ಇಲ್ವಾ? ನೇತ್ರಕ್ಕ ಈ ಮನೆ ಸೊಸೆಯಾಗಿ ರಾಣಿ ಥರ ಬದುಕಬೇಕಿತ್ತು, ಆದರೆ ಇಲ್ಲಿ ಅವರು ಕೆಲಸದವ್ರಿಗಿಂತಲೂ ಕಡೆಯದಾಗಿ ಬದುಕ್ತಾ ಇದ್ದಾರೆ. ಯಾಕೆ ಅಣ್ಣ ನಿಮಗೆ ಏನು ಅನಿಸಿಲ್ವಾ ಅಂತ ಕೇಳಿದಾಗ ನಾನೇ ಹೇಳ್ತಾನೆ, ಟೀಚರಮ್ಮ ನಿಮಗೆ ಈ ರೀತಿ ಅನಿಸ್ತಿರ್ಬೇಕಾದ್ರೆ ನಾನು ಹೇಗೆ ಸಹಿಸ್ಕೊಂಡಿರಲಿ, ನನ್ನ ಮನಸ್ಸಿಗೆ ಎಷ್ಟು ನೋವಾಗ್ತಾ ಇದೆ ಅಂತ ಹೇಳಿ ನನಗೆ ಮಾತ್ರ ಗೊತ್ತು, ಆದರೆ ಸಮಯಕ್ಕೋಸ್ಕರ ನಾನು ಕೂಡ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ ಕಾವೇರಿ ಹೇಳ್ತಾಳೆ, ಅಣ್ಣ ಇನ್ಮೇಲೆ ನೀವೇನು ಚಿಂತೆ ಮಾಡಬೇಡಿ, ನನ್ನ ಹತ್ರ ನೀವು ಎಲ್ಲ ಹೇಳಿ ಐತಲ್ಲ, ಇನ್ಮೇಲೆ ನಾನು ಸಮಯ ಸಂದರ್ಭ ನೋಡಿಕೊಂಡು ಈ ಸತ್ಯನ ಬಾಯಿ ಬಿಟ್ಟೇ ಬಿಡ್ತೀನಿ. ಆದರೆ ಇದರಿಂದ ನಿಮ್ಮ ತಂಗಿಗಾಗಲಿ ನಿಮಗಾಗಲಿ ರವಿಯವರಿಗಾಗಲಿ ಯಾವ ತೊಂದರೆನೂ ಆಗದೆ ಇರುವಾಗೆ ನಾನು ನೋಡ್ಕೊಳ್ತೀನಿ, ಇದು ನಾನು ನಿಮ್ಗೆ ಕೊಡ್ತಾ ಇರುವ ಮಾತು ಅಂತ ಹೇಳಿ ಕಾವೇರಿ ಮಾತು ಕೊಡ್ತಾಳೆ. ಈ ಕಡೆ ಶಶಿ ಅಗಸ್ತ್ಯನ ಬಗ್ಗೆನೇ ಯೋಚನೆ ಮಾಡ್ತಾ, ಅಗಸ್ತ್ಯ ಯಾರನ್ನ ಕರ್ಕೊಂಡು ಬರಲಿಕ್ಕೆ ಹೋಗಿರ್ಬೋದು, ಯಾಕೆ ಅಷ್ಟೊಂದು ಆತುರದಲ್ಲಿ ಹೋದ ಅಂತ ಹೇಳಿದಾಗ ಅಂಬಿಕಾ ಹೇಳ್ತಾಳೆ, ರೀ ಅವ್ನು ಫಾರಿನಲ್ಲಿ ಓದಿದ್ದಲ್ವ, ಯಾರೋ ಫ್ರೆಂಡ್ಸ್ ಬಂದಿರಬೇಕು ಅಂತ ಹೇಳಿದಾಗ ಶಶಿ ಹೇಳ್ತಾನೆ, ಇಲ್ಲ ಅಂಬಿಕಾ, ಫ್ರೆಂಡ್ ಆಗಿದ್ದರೆ ಅವನು ನೇರವಾಗಿ ನನ್ನ ಫ್ರೆಂಡಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಿದ್ದ, ಆದರೆ ಅವನು ಸ್ಪೆಷಲ್ ಗೆಸ್ಟನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ ಅಂತ ಹೇಳಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನಂತರ ಈ ಕಡೆ ವೃಂದ ಅಗಸ್ತ್ಯ ಬರ್ತಾನೆ, ಇವತ್ತು ನಾನು ಆ ಮನೆಗೆ ಮತ್ತೆ ವಾಪಸ್ ಹೋಗ್ತೀನಿ, ಆ ಮನೆಗೆ ವಾಪಸ್ ಹೋಗಿ ಹೇಗೆ ಒಬ್ಬೊಬ್ಬರನ್ನ ಆಟ ಆಡಿಸ್ತೀನಿ ಅಂತ ಹೇಳಿ ನೋಡ್ತಾ ಇರಿ. ಏ ಕಾವೇರಿ, ನಿನ್ನಿಂದಲೇ ನಾನು ಅವತ್ತು ಆ ಮನೆಯಿಂದ ಹೊರಗಡೆ ಬಂದೆ, ಹಾಗೆ ಅಗಸ್ತ್ಯನೇ ನನ್ನಿಂದ ಹೊರಗಡೆ ದೂಡು ಹಾಗೆ ಮಾಡಿದೆ, ಆದರೆ ಇವತ್ತು ಬಂದು ನಿನ್ನನ್ನು ಹೇಗೆ ಬಯಲಿಗೆಳಿತೀನಿ ನೋಡ್ತಾ ಇರು. ನೀನು ಎಲ್ಲರಿಂದನೂ ಸತ್ಯ ಮುಚ್ಚಿಟ್ಟಿರ್ಬೋದು, ಆದರೆ ನನ್ನಿಂದ ಸತ್ಯನ ಮುಚ್ಚಿಡಲಿಕ್ಕೆ ಸಾಧ್ಯ ಇಲ್ಲ. ಆ ಸತ್ಯನ ನಾನು ಹೊರಗಡೆ ಹಾಕಿ ಹಾಕಿ ನಿನ್ನನ್ನು ಕಾವೇರಿ ಅಂತ ಹೇಳಿ ಪ್ರೂವ್ ಮಾಡೇ ಮಾಡ್ತೀನಿ. ಇದು ನಾನು ನಿನಗೆ ಹಾಕ್ತಾ ಇರುವ ಚಾಲೆಂಜ್ ಅಗಸ್ತ್ಯ. ಆ ದಿನ ನೀನು ನನ್ನನ್ನು ಹೊರಗಡೆ ಹಾಕಿದ್ದಕ್ಕೆ ಇವತ್ತು ನಾನು ನಿನ್ನ ಮೂಲಕನೇ ನಿನ್ನ ಹೆಸರಿಂದನೇ ಅದೇ ಮನೆಗೆ ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ ನೋಡಿದ್ಯಾ ಅಂತ ಹೇಳಿ ವೃಂದ ಒಬ್ಬಳೇ ಮಾತಾಡ್ತಾ ಇರ್ತಾಳೆ. ಆವಾಗ ಅಗಸ್ತ್ಯ ಅಲ್ಲಿಗೆ ಬಂದು ಹೊರಡೋಣವಾ ಅಂತ ಕೇಳ್ತಾನೆ. ಆವಾಗ ವೃಂದ ಮತ್ತು ಅಗಸ್ತ್ಯ ಇಬ್ಬರು ಸೇರಿ ಮನೆಗೆ ಬರ್ತಾನೆ. ಅಗಸ್ತ್ಯ ಮತ್ತು ವೃಂದನ ನೋಡಿ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆದರೆ ಅನಿಕಾ ಮತ್ತು ಅಂಬಿಕಾಗೆ ತುಂಬಾ ಖುಷಿಯಾಗುತ್ತೆ. ನಂತರ ವೃಂದ ಕಾವೇರಿ ಹತ್ರ ಹೋಗಿ, ನೋಡಿದೆ ಕಾವೇರಿ, ನೀನೇ ನನ್ನನ್ನು ಆ ದಿನ ಇಲ್ಲಿ ಈ ಮನೆಯಿಂದ ಹೊರಗಡೆ ಆಗಿದೆ, ಆದರೆ ಇವತ್ತು ನಾನು ಅಗಸ್ತ್ಯನ ಮೂಲಕನೇ ಮತ್ತೆ ಈ ಮನೆಗೆ ವಾಪಸ್ ಬಂದಿದ್ದೀನಿ. ಇನ್ಮೇಲೆ ನಿನ್ನ ಆಟ ಏನೂ ನಡೆಯುವುದಿಲ್ಲ, ನಿನ್ನ ಸತ್ಯನ ನಾನು ಹೊರಗಡೆ ಹಾಕಿ ಹಾಕ್ತೀನಿ, ಹೇಗೆ ಮತ್ತೆ ಈ ಮನೆಯವರ ಪ್ರೀತಿನ ಗಳಿಸ್ಕೊಳ್ತೀನಿ ಅಂತ ಹೇಳಿ ನೀನು ನೋಡ್ತಾ ಇರು ಅಂತ ಹೇಳಿ ಕಾವೇರಿಗೆ ವೃಂದ ಹೇಳ್ತಾಳೆ. ನಂತರ ಕಾವೇರಿ ವೃಂದನಿಗೆ ಹೇಳ್ತಾಳೆ, ಯಾರೇ ನೀನು, ನೀನೇಕೆ ನನಗೆ ಕಾವೇರಿ ಅಂತ ಹೇಳ್ತಿದ್ಯಾ? ನನ್ನ ಹೆಸರು ಕಾವೇರಿ ಅಲ್ಲ, ದುರ್ಗಿ ಅಂತ. ಸುಮ್ಮನೆ ನನಗೆ ದುರ್ಗಿ ಅಂತ ಕರೆದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಿನ್ನ ಕೈಯನ್ನು ತಿಪ್ಪಿ ಬಿಡ್ತೀನಿ ಅಂತ ಹೇಳಿ ಕೈಯನ್ನು ಹಿಡ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.